Welcome to my channel. ಸ್ನೇಹಿತರೆ, ಇವತ್ತು ನಾವು ಕಾಯಿ ಹೋಳಿಗೆ ಮಾಡೋಣ. ಕಾಯಿ ಹೋಳಿಗೆ ಅಂದರೆ ಬೇಕ್ರಿಗಳಲ್ಲಿ ಸಿಗುತ್ತೆ, ತುಂಬ ತೆಳುವಾಗಿ ನೋಡ್ಲಿಕ್ಕೆ ಅಷ್ಟೊಂದು ಚೆನ್ನಾಗಿರುತ್ತೆ. ಹಾಗೆ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮನೇಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ತೀನಿ. ಬನ್ನಿ ಸ್ನೇಹಿತರೆ ನೋಡೋಣ. ನೋಡಿ, ಇಲ್ಲಿ ಹೋಳಿಗೆನ ಮಿಕ್ಸ್ ಮಾಡ್ತಿರೋರು ಜ್ಯೋತಿ ಅಂಥೇಳಿ. ಇವರು ನನಗೆ ಅಕ್ಕ ಆಗಬೇಕು. ಇವ್ರ ಬಗ್ಗೆ ಏನು ಹೇಳಿ, ತುಂಬ ಚೆನ್ನಾಗಿ ಎಲ್ಲದೂ ಆಲ್ರೌಂಡರಾಗಿ ಎಲ್ಲ ಕೆಲಸದಲ್ಲೂ ಕೂಡ ತುಂಬ ಫಾಸ್ಟಾಗಿರ್ತಾರೆ ಇವರು. ಹಾಗೆ ಇವ್ರು ಮಾಡೋ ಹೋಳಿಗೆ ನಾನಂತೂ ಫ್ಯಾನ್ ಆಗಿದ್ದೀನಿ. ಹಾಗೆ ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದರಲ್ಲಿ ಈಗ ನಾವು ಸಾಮಾನ್ಯವಾಗಿ ಎಲ್ಲ ಮೈದಾ ಜಾಸ್ತಿ ತಗೊಳ್ತಾರೆ, ಬಟ್ ಇದರಲ್ಲಿ ರವೆನ ಜಾಸ್ತಿ ತಗೊಂಡಿದ್ದೀವಿ. ರವೆನ ಎಷ್ಟು ಅಂತ ಹೇಳಿದರೆ, ಈಗ ಒಂದು 3/4 kg ರವೆ ತಗೊಂಡ್ರೆ ಒಂದು 1/4 kg ಅಷ್ಟು ಮೈದಾನ ತಗೊಂಡು ಸ್ವಲ್ಪ ಉಪ್ಪು, ಅಂದರೆ ನಾವು ಸ್ವಲ್ಪ ರುಚಿ ಚೆನ್ನಾಗಾಗಲಿ ಅಂತ ಉಪ್ಪು ಹಾಕ್ತೀವಲ್ಲ, ಆ ಥರ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ಸ್ನೇಹಿತರೆ.
ಸ್ನೇಹಿತರೆ, ಕಲಸುವಾಗ ನೋಡಿ ಈ ಹದದಲ್ಲಿರಬೇಕು. ಅಂದರೆ ಈಗ ಮುಟ್ಟುವಾಗ ನೋಡಿ ಈ ಥರ ಬರಬೇಕು. ಈ ಥರ ಬಂದರೆ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಚೆನ್ನಾಗಿ ಕಲಸಿ ನಾವು 1-2 ಗಂಟೆ ಇದನ್ನು ನೆನೆಲಿಕ್ಕೆ ಬಿಡಬೇಕಾಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕೋಣ.
ಸ್ನೇಹಿತರೆ, ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ತಿದ್ದಾರೆ. ಈಗ ಇದರಲ್ಲಿ ನೋಡಿ, ಈ ಥರ ಈಗ ಎಳೆದಾಗ ಈ ಥರ ಬರಬೇಕು. ಹಾಗೆ ಎಣ್ಣೆನ ಹಾಕಿ ಚೆನ್ನಾಗಿ ಕಲಸಿ 2 ಗಂಟೆ ಕಾಲ ಇಡಬೇಕು.
ಈ ಥರ ಎಣ್ಣೆ ಹಾಕಿ 1-2 ಗಂಟೆ ಇಡೋದ್ರಿಂದಾಗಿ ಚೆನ್ನಾಗಿ ನೆನೆಯುತ್ತೆ. ಚೆನ್ನಾಗಿ ನೆಂದ ಮೇಲೆ ಇದು ಮಾಡಲಿಕ್ಕೆ ತುಂಬ ಸಾಫ್ಟಾಗಿ ಬರುತ್ತೆ.
ಸ್ನೇಹಿತರೆ, ಕಾಯಿ ತುರಿ ಈಗ ಈ ಥರ ತುರ್ಕೋಬೇಕು. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಇದನ್ನು ಪೌಡ್ರನ್ನ ಮಾಡ್ಕೊಳ್ಳೋಣ.
ಸ್ನೇಹಿತರೆ, ನಾವು ಇದಕ್ಕೆ ಸ್ವಲ್ಪ ಏಲಕ್ಕಿನ ಹಾಕಿಬಿಟ್ಟು ಸ್ವಲ್ಪ ಹೀಗೆ ನೀರು ಹಾಕ್ತಲೇ ಇದನ್ನು ಸ್ವಲ್ಪ ಪೌಡ್ರನ್ನು ಮಾಡ್ಕೊಳ್ಳೋಣ. ಸ್ನೇಹಿತರೆ, ಈ ಥರ ಇಷ್ಟು ರುಬ್ಬಿದರೆ ಸಾಕು. ಈ ಥರ ಸ್ವಲ್ಪ ಪುಡಿ ಪುಡಿ ಆಗೋ ಹಾಗೆ ಒಂದೇ ಸಮ ಇರಬೇಕು, ಆ ಥರ ರುಬ್ಕೊಳ್ಳಿ.
ಕಪ್ಪಲ್ಲಿ ನಾವು 2 ಕಪ್ಪು ಬೆಲ್ಲನ ತಗೊಳ್ಬೋದು, ಅಥವಾ ಸಿಹಿ ನಿಮಗೆ ಜಾಸ್ತಿ ಬೇಕಾದಲ್ಲಿ ಜಾಸ್ತಿ ತಗೊಳ್ಬೋದು. ಈಗ ಇದರಲ್ಲಿ 2 ಕಪ್ಪು ಕಾಯಿ ಇದೆ ಅಂತ ಹೇಳಿದರೆ 2 ಕಪ್ಪು ಬೆಲ್ಲನ, 1.5 ಕಪ್ಪು ಬೆಲ್ಲನ ನಾವು ತಗೋಬೇಕಾಗುತ್ತೆ. ಹಾಗೆ ನಿಮಗೆ ಸಿಹಿ ಜಾಸ್ತಿ ಬೇಕಾದಲ್ಲಿ ಸ್ವಲ್ಪ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಹಾಕೊಂಡಿದ್ದೀವಿ, ಸ್ವಲ್ಪನೇ ನೀರು ಹಾಕೊಂಡಿದ್ದೀವಿ. ಇದು ನಾವು ಬೆಲ್ಲ ಕರಗಿದ್ರೆ ಸಾಕು, ಪಾಕ ಬರೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇದನ್ನು ನಾವು ಮಾಡ್ಕೊಂಡ್ವಿ.
ಕಾಯೆಲ್ಲ ಇದು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಅದಕ್ಕೆ ಕಾಯಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕಾಯಿ ಒಂದೇ ಸಮ ಇರೋದ್ರಿಂದಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸ್ನೇಹಿತರೆ, ತಯಾರಾಗಿದೆ ನೋಡಿ. ಈ ಥರ ಉಂಡೆ ಮಾಡೋಕ್ಕೆ ಬರಬೇಕು. ನೋಡಿ ಈ ಥರ, ನೋಡಿ ಈ ಥರ ಮೆತ್ತಗಿರಬೇಕು, ತುಂಬ ಗಟ್ಟಿ ಕೂಡ ಆಗಬಾರ್ದು. ಈ ಥರ ಆದರೆ ಕಣಕ ರೆಡಿಯಾಗಿದೆ.
ಉಂಡೆ ಎಲ್ಲ ತಯಾರಾಗಿದೆ. ಈ ಥರ ಉಂಡೆ ಮಾಡ್ಕೊಳ್ಬೇಕು. ಈಗ ಇದನ್ನು ರೆಡಿ ಮಾಡೋಣ. ನೋಡಿ ಸ್ನೇಹಿತರೆ, ಈ ಥರ ಕಣಕ ಹಾಕಿ ಇದನ್ನು ಕವರ್ ಮಾಡಬೇಕು. ಈ ಥರ ಚೆನ್ನಾಗಿ ಕವರ್ ಆಗಬೇಕು. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಳೆದೆಲೆ ಮೇಲೆ ಇಟ್ಟು ಎಷ್ಟು ತೆಳು ಬರುತ್ತೋ ಅಷ್ಟು ಚೆನ್ನಾಗಿ ಇದನ್ನು ಮಾಡಬೇಕು. ನೋಡಿ, ಈ ಥರ ರೌಂಡ್ ಬರಬೇಕು. ನೋಡಿ, ಚೆನ್ನಾಗಿ ಬಂದಿದೆಲ್ಲ. ಈ ಥರ ಬರಬೇಕು ಸ್ನೇಹಿತರೆ.
ಇದನ್ನು ತಿರುಗಿಸಾಕಬೇಕು. ಹಾಂ ನೋಡಿ, ಈ ಥರ ಇನ್ನೊಂದು ಸೈಡು ಚೆನ್ನಾಗಿ ಬೇಯಿಸಬೇಕು. ಸ್ನೇಹಿತರೆ, ತಯಾರಾಗಿದೆ ಕಾಯಿ ಬೆಲ್ಲದ ಹೋಳಿಗೆ ಯುಗಾದಿ ಹಬ್ಬಕ್ಕೆ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನಮ್ಮಲ್ಲಿ ಒಂದು ಪುಟಾಣಿ ಗೆಸ್ಟ್ ಬಂದಿದ್ದಾಳೆ, ಅವಳಿಗೆ ಇದನ್ನು ಟೇಸ್ಟ್ ಮಾಡಲಿಕ್ಕೆ ಕೊಡ್ತೀನಿ. ಹೇಗಿದೆ ಅಂತ ಹೇಳು. ಹೇಳಪ್ಪ, ಹೇಗಿದೆ ಅಂತ.
ನೀನು ಹೇಳವ್ವ.
ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಳೆ. ಹಾಗೆ ನೀವು ಕೂಡ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.